ಸ್ನೇಹಿತರೆ ನಮಸ್ಕಾರ, ನಿಮ್ಮ ಹುಡುಗ ಕೊಟ್ಟಾರಾಜಣ್ಣ. ಇವತ್ತು ಸಿರಾದಲ್ಲಿ ತುಮಕೂರು ಮತ್ತು ಬೆಂಗಳೂರು ಅಂತಾರಾಷ್ಟ್ರೀಯ ಒಂದು ಸಂಸ್ಥೆಯಾದಂಥ ಲಯನ್ಸ್ ಕ್ಲಬ್ ಸಂಸ್ಥೆ ಸಿರಾದಲ್ಲೂ ಈ ಸಂಸ್ಥೆಯನ್ನು ಸ್ಥಾಪನೆ ಮಾಡಿ ಈ ಸಿರಾ ಲಯನ್ಸ್ ಕ್ಲಬ್ ಸಂಸ್ಥೆಯು ಆ, ಪದವಿ ಪೂರ್ವ ಕಾಲೇಜಿನ ಮಕ್ಕಳಿಗೆ ಈ ಗ್ರಂಥಾಲಯವನ್ನು ಸ್ಥಾಪಿಸುತ್ತಾ ಈ ವಿದ್ಯಾರ್ಥಿಗಳಿಗೆ ಓದುವುದಕ್ಕೆ ಮತ್ತು ಆ ಇದಕ್ಕೆ ಸಹಾಯವಾಗಲಿ ಎಂದು ಕಂಪ್ಯೂಟ್ರುಗಳನ್ನು ಉಚಿತವಾಗಿ ವಿತರಣೆ ಮಾಡುತ್ತಾ ಲಯನ್ಸ್ ಕ್ಲಬ್ ಆಫ್ ಸಿರಾ ವತಿಯ ಅಧ್ಯಕ್ಷರಾದಂಥ ಬೆಜ್ಜಿಹಳ್ಳಿ ಡಾಕ್ಟರ್ ಮಂಜುನಾಥನವರು ಮತ್ತು ಕಾರ್ಯದರ್ಶಿಯಾದಂಥ ಹೇಮಂತ್ ರಾಜ್ ಅವರು ಮತ್ತು ಖಜಾಂಚಿಯಾದ ರಾಜಣ್ಣನವರು, ಇದಕ್ಕೆ ಸದಸ್ಯರಾದಂಥ ಕ್ಯಾದಿಗುಂಟೆ ನಮ್ಮ ಪಕ್ಷದ ಹಿರಿಯ ಮುಖಂಡರು ತಿಪ್ಪೇಸ್ವಾಮಿಯವರು, ಜೆ ಡಿ ಎಸ್ ಪಕ್ಷದ ಹಿರಿಯ ನಾಗ ಹಿರಿಯ ಮುಖಂಡರಾದಂಥ ಆದ್ಲೂರು ಆರ್ ಉಗ್ರೇಶ್ ಅವರು ಮತ್ತು ಕೌನ್ಸಿಲ್ ರಾಮಣ್ಣನವರು, ಈ ಲಯನ್ಸ್ ಕ್ಲಬ್ ಸಂಸ್ಥೆಗೆ ಪದಾಧಿಕಾರಿಗಳು ಅಂದರೆ ಅವ್ರ ಹೆಸರೆಲ್ಲ ನನಗೆ ಗೊತ್ತಿಲ್ಲ, ಜಿಲ್ಲಾ ಮಟ್ಟದ ಮತ್ತು ತಾಲೂಕು ಮಟ್ಟದ ಮತ್ತು ಸಿರ ಎಲ್ಲ ಮಟ್ಟದ ಪದಾಧಿಕಾರಿಗಳು ಬಂದು ಈ ಪದವಿ ಪೂರ್ವ ಕಾಲೇಜಿನ ಮಕ್ಕಳಿಗೆ ಕಂಪ್ಯೂಟರ್ ವಿತರಣೆ ಮಾಡುವ ಮೂಲಕ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಆ ವಿಡಿಯೋವನ್ನು ತೋರಿಸ್ತೀನಿ, ತಪ್ಪದೇ ಈ ವಿಡಿಯೋವನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.
ರಾಜು ಅಂತ ಫುಲ್ ಪಬ್ಲಿಸಿಟಿ ಮಾಡ್ತಿರ್ತಾರಪ್ಪ. ಏ ರೀಲ್ಸ್ ರೀಲ್ಸ್ ಸಖತ್ತಾಗಿ ರೀಲ್ಸ್ ರಾಜು.
ನಿಮ್ದೆಲ್ಲ ಇದು ಮಳೆ ಬರೋದು.
ಕಾಲೇಜ್ ಹೆಸರು ಬರುತ್ತಾ?
ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಎಲ್ಲ ಉದ್ಘಾಟನೆ ಮಾಡಿದಂಥ ಮಹನೀಯರಿಗೆ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದೆ. ಒಂದು ನಿಮಿಷ ನಮ್ಮ ಕಾಲೇಜ್ ಬಗ್ಗೆ ಹೇಳ್ಬೇಕಂದ್ರೆ, ಇದು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಪಿ ಯು ಕಾಲೇಜಾಗಿ ಡಿಗ್ರಿ ಕಾಲೇಜು ಮತ್ತು ಪಿ ಯು ಕಾಲೇಜಾಗಿ, ಡಿಗ್ರಿ ಕಾಲೇಜ್ ಸಪ್ರೇಟ್ ಆಗುತ್ತೆ. ಪಿ ಯು ಕಾಲೇಜ್ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಸ್ಟಾರ್ಟ್ ಆಗುತ್ತೆ. ಅಲ್ಲಿಂದಲೂ ಏನೋ ಒಂದು ಚಿಕ್ಕ ರೂಮ್ಗಳಿಂದ ಇಟ್ಟು ಇವತ್ತು ಇಷ್ಟು ದೊಡ್ಡ ಬಿಲ್ಡಿಂಗ್ ಆಗ್ಬೇಕಂದ್ರೆ ಇದಕ್ಕೆ ಹಲವಾರು ಮಹನೀಯರ, ಅದು ಶಿರಾ ತಾಲೂಕಿನ ಮಹನೀಯರ ಕೊಡುಗೆ ಭಾಳ ಇದೆ. ಯಾಕಂದರೆ ನಾವು ಇರ್ತಕ್ಕಂಥ ಬಿಲ್ಡಿಂಗು ದಾನಿಗಳಿಂದ ಕಟ್ಟಿಸಿದಂಥ ಬಿಲ್ಡಿಂಗ್ ಆಗಿದೆ, ಫಸ್ಟ್ ಫ್ಲೋರ್ ಮತ್ತು ಸೆಕೆಂಡ್ ಫ್ಲೋರು. ಇದು ನಮಗೆ ಲ್ಯಾಬ್ ಮತ್ತು ಲೈಬ್ರರಿ ಅಂತ ಹೇಳಿ ಕೊಟ್ಟು ಅದು ಕೊಟ್ಟು ಏನು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡಲಿಲ್ಲ ಅಂತೇಳಿ ನಾವು ಆ ಕಡೆ ಹೋಗ್ತಾ ಇದ್ವಿ. ಹೀಗಾಗಿಟ್ಟು ಎಲ್ಲ ಹಲವಾರು ಮಹನೀಯರ ಕೊಡುಗೆಯಿಂದ ಇವತ್ತು ಒಂದು ಸೆಂಟ್ರಲ್ ಪ್ಲೇಸ್ನಲ್ಲಿ ಒಂದು ಕಾಲೇಜ್ ಇದೆ ಅಂದರೆ ಎಲ್ಲ ಶಿರಾ ತಾಲೂಕಿನ.